ಈಗ ಮಹಿಳೆಯರು, ಹುಡುಗಿಯರು ಮುಕ್ತವಾಗಿ ಬದುಕ್ತಾರೆ, ಮುಕ್ತವಾಗಿ ಬದುಕುತ್ತಿದ್ದಾರೆ. 15 ವರ್ಷಗಳ ಹಿಂದೆ ನಾವು ಹೀಗೆ ಬದುಕುತ್ತಿರಲಿಲ್ಲ. ಈಗ ಎಲ್ಲಿಗೆ ಹೋದ್ರು ಏನು ಬೇಕಾದ್ರೂ ಮಾರಬಹುದು. ಓದಲು ಬರೆಯಲು ಅಪ್ಪ ಅಮ್ಮ ನಮ್ಮನ್ನು ಎಲ್ಲಿಗೆ ಬೇಕಾದ್ರೂ ಕಳಿಸ್ಬೋದು.
ಹೌದಾ?
ಅನುಮತಿ ತೆಗೆದುಕೊಡುತ್ತೇವೆ.
ಹೌದಾ?
ಆದ್ರೆ ಮೊದಲು ಇಷ್ಟೊಂದು ಸಾಧ್ಯವಿರಲಿಲ್ಲ.
ಸಿಲಿಂಡರ್ 1000ಕ್ಕೆ. ಪ್ರತಿಯೊಂದು ವಸ್ತು ದುಬಾರಿಯಾಗುತ್ತಿದೆ. ಯಾವ ವಸ್ತು ಅಗ್ಗವಾಗಿದೆ?
ನಿತೀಶ್ ಅವರ ಆಡಳಿತದಲ್ಲಿ ಅಭಿವೃದ್ಧಿ ಆಗಿದೆ.
ಇದು ಒಳ್ಳೆಯ ಅಭಿವೃದ್ಧಿ ಆಗಿದೆ.
ಇದು ಇವರ ನಾಲ್ಕನೇ ಅವಧಿ. ಅಭಿವೃದ್ಧಿ ಮಾಡಿದ್ದಾರೆ. ಇವ್ರ ಕೆಲಸ ಆಗಿದೆ, ಒಳ್ಳೆ ಕೆಲಸ ಆಗಿದೆ.
ಮುಂಚೆನೂ 15 ವರ್ಷ ಲಾಲು ಇದ್ರು, ಅವರು ಇದ್ರು, ಎಲ್ಲರೂ ಇದ್ರು. ಹುಟ್ಟಿದಾಗಿರಿಂದ ನೋಡ್ತಾ ಇದ್ದೀವಿ, ಯಾರು ಕೆಲಸ ಮಾಡಿದ್ರು, ಯಾರು ಕೆಲಸ ಮಾಡಿಲ್ಲ ಅಂತ. ಈಗ ನೋಡಿ, ಪಾಟ್ನಾ ಎಲ್ಲ ಹೊಳಿತಾ ಇದೆ.
20 ವರ್ಷಗಳಾಗಿವೆ ನಾವು ಅವರನ್ನು ಮುಖ್ಯಮಂತ್ರಿಯಾಗಿ ನೋಡುತ್ತಿದ್ದೇವೆ. ಆದರೆ ಈಗ ನಾವು ಬೇರೆ ಮುಖವನ್ನು ನೋಡಲು ಬಯಸುತ್ತೇವೆ. ಅದಕ್ಕಾಗಿಯೇ ನಾವು ಬದಲಾವಣೆಯನ್ನು ಬಯಸುತ್ತಿದ್ದೇವೆ.
ಈಗ ಯಾರ ದೃಷ್ಟಿಯಲ್ಲಿ ನಿತೀಶ್ ಜಿ ಅವರ ಕೆಲಸ ಚೆನ್ನಾಗಿದೆ ಅನ್ಸುತ್ತಿದೆಯೋ ಅಲ್ಲಿಗೆ ಜನರು ಹೋಗ್ತಾ ಇದ್ದಾರೆ.
ಒಳ್ಳೆಯದು.
ಯಾರಿಗೆ ಚೆನ್ನಾಗಿದೆ ಅನ್ಸುಕ್ಕಿಲ್ವೋ ಅವರು ಅಲ್ಲಿಗೆ ಹೋಗ್ತಾ ಇಲ್ಲ.
ಹಿಂದಿನ ಸರ್ಕಾರಕ್ಕಿಂತ ಉತ್ತಮವಾಗಿದೆ. ಅಭಿವೃದ್ಧಿಯಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಒಳ್ಳೆಯದು. ಆದರೆ ಕೆಲವು ಕೆಲವು ನ್ಯೂನತೆಗಳೀಗ ಇವರಲ್ಲೂ ಕೂಡ.
ನಾನು ಬದಲಾವಣೆಗಾಗಿ ಮತ ಹಾಕುತ್ತೇನೆ. ನನಗೆ ಬದಲಾವಣೆ ಬೇಕು. ಹೌದು ಸರ್.
ಬದಲಾವಣೆ ಯಾಕೆಂದ್ರೆ ಸ್ಥಿರವಾದದ್ದು, ಯಾವುದೇ ಸ್ಥಿರವಾದ ವಸ್ತು ನಿಂತ ನೀರಾಗುತ್ತದೆ ಅಲ್ವಾ?
ನಿತೀಶ್ ಆಡಳಿತಕ್ಕೆ ಬಂದರು ನಮಗೆ ಸುಖವಾಯಿತು. ನಿತೀಶ್ ಗೆಲ್ಲುತ್ತಾರೆ.
15 ವರ್ಷ ನಿತೀಶ್ ಸರ್ಕಾರ ರಾಜ್ಯಭಾರ ಮಾಡಿದೆ. 15 ವರ್ಷ ಲಾಲೂಜಿ ಕೂಡ ಮಾಡಿದ್ದಾರೆ. ಈ ಬಾರಿ ಅವರ ಮಗನಿಗೂ 5 ವರ್ಷ ಅವಕಾಶ ಕೊಡಬೇಕು. 5 ವರ್ಷದಲ್ಲಿ ಉದ್ಯೋಗ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಮುಂದಿನ ಬಾರಿ ಮತ್ತೆ ಬದಲಾಯಿಸುತ್ತೇವೆ. ಮತ್ತೆ ಬಿಜೆಪಿ ಇದೆ.
ಅರೆ, ಕನಿಷ್ಠ 5 ವರ್ಷವಾದರೂ ಇವರಿಗೂ ಕೊಡುತ್ತೇವೆ.
ಒಂದು ಬಾರಿ ಇವರಿಗೆ ಅವಕಾಶ ಕೊಡುತ್ತೇವೆ.
nitish kumar ಅವರಿಗೆ ಕೊಡುತ್ತೇವೆ ಮತ್ತು ಮೋದಿ ಸರ್ಕಾರಕ್ಕೆ ಕೊಡುತ್ತೇವೆ. ಯಾವುದೇ ಸೌಲಭ್ಯ ಸಿಗಲಿ ಅಥವಾ ಸಿಗದಿರಲಿ.